ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಘವೇಂದ್ರ ಆರಾಧನಾ ಮಹೋತ್ಸವವು ಮುನ್ನೂರ ಐವತ್ನಾಲ್ಕನೇ ವಾರ್ಷಿಕ ಆಚರಣೆಯಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿ ಆರಾಧನಾ ಮಹೋತ್ಸವವು ಆಗಸ್ಟ್ ಎಂಟರಂದು ಪ್ರಾರಂಭವಾಗಿ ಆಗಸ್ಟ್ ಹದಿನಾಲ್ಕರಂದು ಕೊನೆಗೊಳ್ಳುತ್ತದೆ. ರಾಘವೇಂದ್ರ ಆರಾಧನಾ ಉತ್ಸವವು ಮಂತ್ರಾಲಯದ ಬೃಂದಾವನದಲ್ಲಿ ರಾಘವೇಂದ್ರ ತೀರ್ಥರ ಜೀವ ಸಮಾಧಿಯ ಸ್ಮರಣೆಯಾಗಿದೆ. ರಾಘವೇಂದ್ರ ತೀರ್ಥರು ಸಾವಿರದ ಆರುನೂರ ಎಪ್ಪತ್ತೊಂದರಲ್ಲಿ ಬೃಂದಾವನವನ್ನು ಪ್ರವೇಶಿಸಿದರು. ಶ್ರೀ ಕ್ರೋಧಿ ಸಂವತ್ಸರದಲ್ಲಿ ಶ್ರೀ ರಾಘವೇಂದ್ರ ತೀರ್ಥರ ಆರಾಧನೆಯು ಈ ಕೆಳಗಿನ ದಿನಾಂಕಗಳಲ್ಲಿ ನಡೆಯಲಿದೆ. ಆಗಸ್ಟ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ಶ್ರೀ ಸಪ್ತರಥೋತ್ಸವ ಆರಂಭ, ಗೋಪೂಜೆ, ಗಜಪೂಜೆ ಮತ್ತು ಧ್ವಜಾರೋಹಣ. ಆಗಸ್ಟ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶಕೋತ್ಸವ, ರಜತ ರಥೋತ್ಸವ ನಡೆಯಲಿದೆ. ಆಗಸ್ಟ್ ಹತ್ತು ಎರಡು ಸಾವಿರದ ಇಪ್ಪತ್ತೈದು ಪೂರ್ವ ಆರಾಧನೆ, ಸಿಂಹವಾಹನೋತ್ಸವ ನಡೆಯಲಿದೆ. ಆಗಸ್ಟ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯ ಆರಾಧನೆ, ಮಹಾಪಂಚಾಮೃತ ಅಭಿಷೇಕ ಮತ್ತು ಸ್ವರ್ಣ ರಥೋತ್ಸವ ನಡೆಯಲಿದೆ. ಆಗಸ್ಟ್ ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಉತ್ತರ ಆರಾಧನೆ, ಮಹಾರಥೋತ್ಸವ ನಡೆಯಲಿದೆ. ಆಗಸ್ಟ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಅಶ್ವವಾಹನೋತ್ಸವ ಮತ್ತು ಶ್ರೀ ಸುಗುಣೇಂದ್ರ ತೀರ್ಥರ ಆರಾಧನೆ ನಡೆಯಲಿದೆ. ಆಗಸ್ಟ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ವಸಂಪನ್ನೋತ್ಸವ ನಡೆಯಲಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, support ಮಾಡಿ, ಅದೇ ರೀತಿಯಲ್ಲಿ ಶೇರ್ ಮಾಡಿ. ಧನ್ಯವಾದಗಳು.